ಕೋಲ ವಿಚಾರದಲ್ಲಿ ಖಾದರ್ ಅವರು ಹೋಗಿ ಅದ್ಯಾವುದೋ ಒಂದು ತುಳುನಾಡಿನ ಕಾರಣಿಕ ದೈವಗಳಾದ ಪನೋಲಿ, ಬೈಲು, ಕಲ್ಕುರ್ಟಿ, ಕಲ್ಕುಡ ದೈವಗಳಿಗೇನೋ ಪೂಜೆ ಇದೆಲ್ಲ ಮಾಡಿದ್ದಾರೆ. ಅದಕ್ಕೆ ಅದು ಯಾರೋ ಒಬ್ಬರು ಮುಸ್ಲಿಮ್ದು ಉಲೇಮ ಯಾರೋ ಇದೆಲ್ಲ ಮಾಡಬಾರ್ದಾಗಿತ್ತವರು, ನರಕಕ್ಕೆ ಹೋಗಲಿ ಅಂತೆಲ್ಲ ಏನೋ ಕೇಳಿದ್ದಾರೆ. ಖಾದರ್ don't care ಅಂದಿದ್ದಾರೆ.
ಹಾಂ, ಯಾರೋ ಒಬ್ರು ಗೀಚ್ಕೊಂಡ್ರೆ.
ಹಾಂ, ಸೋಷಿಯಲ್ ಮೀಡಿಯಾಲಿ ಗೀಚ್ಕೊಂಡಿದ್ರೆ ಇತಿಹಾಸ ಜ್ಞಾಪಿಸ್ಕೊಳ್ಳಲ್ಲ ಅಂತಾರೆ. ಅಯ್ಯೋ, ಇತಿಹಾಸ ಹಾಳಾಗೋಗ್ಲಿ ಖಾದರ್, ನನ್ನ ಫ್ರೆಂಡ್ ಅವರು ಅದಕ್ಕೆ ಹೇಳಿದ್ದ, ಹಾಳಾಗೋಗ್ಲಿ, ನಿನ್ನೆ ಬಂದಿದ್ದೆ ಇವತ್ತು ಜ್ಞಾಪಕ ಇಲ್ಲ.
ಓಕೆ, ಅಂಥ ಪರಿಸ್ಥಿತಿ.
ಎಸ್,
ಮೀಡಿಯಾದಲ್ಲಿ ಗೀಚುವವರನ್ನು ಇತಿಹಾಸ ನೆನಪಿಟ್ಟುಕೊಳ್ಳುವುದಿಲ್ಲ. ನಮ್ಮ ಬ್ಲಾಕಿನ ಅಧ್ಯಕ್ಷರು ಅವರ ಧಾರ್ಮಿಕ ಭಾವನೆಗೆ ಅನುಗುಣವಾಗಿ ಅವರೊಂದು ಹರಕೆಯನ್ನು ಇಟ್ಟಿದ್ದಾರೆ. ಆ ಹರಕೆ ಗೌರವ ಮತ್ತು ಅಲ್ಲಿ ಹೋಗುವುದು, ಅಲ್ಲಿ ಗೌರವ ಕೊಡುವುದು ನನ್ನ ಸಂಸ್ಕೃತಿ. ಅದನ್ನು ನಾವು ಮಾಡಿದೆವು. ಯಾವ
ಮೊನ್ನೆ ಮೊನ್ನೆ ಜಮೀರು ಹಂಪಿ ಉತ್ಸವದಲ್ಲಿ ನಮಸ್ಕಾರ ಮಾಡಿಬಿಟ್ಟು ಮಂಗಳಾರತಿ ಇದಕ್ಕೆ ನಮಸ್ಕಾರ ಮಾಡ್ತಾ ನಿಂತಿದ್ರು. ಜಮೀರ್ ಡಿಸ್ಮಿಸ್ ಮಾಡಿಬಿಡ್ಬೇಕು.
ಡಿಸ್ಮಿಸ್ಸಾ
ಮತ್ತೆ
ಅಂದರೆ ಅವರ ಆಚಾರಕ್ಕೆ ವಿರುದ್ಧವಾಗಿ ನಡೀತು.
ಮತ್ತೆ ಅದು ಹೆಂಗೆ ಮಾಡ್ತೀರಿ, ಅದು ಹೆಂಗೆ ಮಾಡ್ತೀರಿ?
ಇಲ್ಲ, ಅವರ ವೈಯಕ್ತಿಕವಾಗಿ ಬಿಡಬೇಕಲ್ಲ ಸರ್.
ಅಲ್ರಿ, ಅವ್ರು ಹೋಗ್ಬಿಟ್ಟಲ್ಲ ಒಂದು ಹಾರ ಹಾಕಿದ್ದಕ್ಕೆ ನೀವು ಇಷ್ಟೆಲ್ಲ ಮಾತಾಡೋದಾದರೆ, ಈಗ ಹಂಗಾರೆ ಜ್ಞಾನವಾಪಿನಲ್ಲಿ ಈ ಕಡೆ ಅದೇ ಜಾಗದಲ್ಲಿ ಇನ್ನೊಂದು ದೇವ್ರ ಪೂಜೆ ನಡೀತಾರೆ, ಅಲ್ಲಿ ಪೂಜೆ ಮಾಡ್ಬೋದಾ ಮಸೀದಿ ಹಂಗಾರೆ? ಸುಮ್ಮನೆ ಎಲ್ಲ ಅನುಕೂಲಗಳಿಗೆ ತಕ್ಕಂತೆ ಕವಡೆ ಉದುರಿಸೋ ಜನ ಆಗೋಗಿದ್ದಾರೆ ಈ ದೇಶಕ್ಕೆ. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ BBC ಮಾಡಿದ ಕವರೇಜನ್ನು ಅವರ ಬ್ರಿಟಿಷ್ನ ಸಂಸದ ಬಾಬ್ ಬ್ಲ್ಯಾಕ್ಮನ್ ಖಂಡಿಸಿದ್ದಾರೆ. ರಾಮ ಜನ್ಮಭೂಮಿನಲ್ಲಿ ನಡೀತಾ ಇದ್ದಾಗ ನಮ್ಮ ಅವರು BBC ಹೇಳ್ತಿದ್ರಂತೆ, 2000 ವರ್ಷಗಳಿಗೂ ಅಂದರೆ ಮಸೀದಿಯ ಅವಶೇಷಗಳ ಅಡಿ ಮೇಲೆ ಕಟ್ತಾ ಇದ್ದಾರೆ ದೇವಸ್ಥಾನ ಅಂತ. ಅದಕ್ಕೆ ಅವ್ರು ಕೇಳಿದ್ದಾರೆ ಮೆಂಬರು, 2000 ವರ್ಷದ ಹಿಂದೆ ಅಲ್ಲಿ ದೇವಸ್ಥಾನ ಇತ್ತು ಅನ್ನೋದನ್ನು ಯಾಕೆ ಹೇಳಲಿಲ್ಲ BBC? ನೋಡ್ರಿ, ಆ್ಯಂಟಿ ಇಂಡಿಯಾ ನಿಲುವನ್ನು ತೆಗೆದುಕೊಂಡವ್ರನ್ನ ಯಾಕೆ ಕೇಳಕ್ಕೆ ಹೋಗ್ತೀರಿ?
ಯಾಕೆ ಅದನ್ನು ಸೀರಿಯಸ್ ಆಗಿ
ಯಾವ ದಾಸಯ್ಯ ಅದು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕತ್ತೀರಿ? ಬೆತ್ಲಹಮ್ ಅಂಡ್ ಜೆರೂಸಲಮ್ಗೂ ಸೇಮ್ ಅಂತ BBC ಹೇಳಿ BBC. ಯಾಕೆ ಸೀರಿಯಸ್ ಆಗಿ ತಗತ್ತೀರಿ? ಈ ದೇಶದ ಜನ BBC ನೋಡಿ ಓಟಾಕಲ್ಲ. ನಡೀರಿ ಮುಂದಕ್ಕೆ ಸುಮ್ಮನೆ.
ಹಿಂದೂಗಳನ್ನು ಪರೋಕ್ಷವಾಗಿ ನಾಯಿಗಳಿಗೆ ಹೋಲಿಸಿ ಮುಸ್ಲಿಂ ಮತಬೋಧಕ ಮುಫ್ತಿ ಸಲ್ಮಾನ್ ಅಜ್ಹಾರಿ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾನೆ.
ಯಾವ್ದಾವುದೋ ಒಂದು ಸ್ವಾಮೀಜಿ ಹೇಳಿದ್ದಾರೆ, ಅದೇನೋ ಮಥುರಾ ಮತ್ತು ಕಾಶಿ ಎರಡು ಬಿಟ್ಕೊಟ್ಬಿಟ್ರೆ ನಿಮ್ಗೆ ಇದೆಲ್ಲ ಬಿಟ್ಬಿಡ್ಬೋದು ನಾವು ಅಂತ.
ಹಾಂ ಸರ್, ಇನ್ನೇನು ಕೇಳಲ್ಲ ಅಂತ.
ನೀವು ಯಾರ್ರೀ ಅದನ್ನು ಹೇಳೋಕ್ಕೆ? ಮತ್ತು ಉತ್ತರ ಭಾರತದ ಯಾವುದೋ 3 ದೇವಸ್ಥಾನ ಆದರೆ ಇಡೀ ದೇಶಕ್ಕಾಯಿತು ಅಂತ ಲೆಕ್ಕ, ನೀವು ಯಾರು ಅದನ್ನು ಹೇಳೋಕ್ಕೆ? ಯಾವುದೇ ಆಗಬೇಕಾದ್ರೂ ಕಾನೂನು ಪ್ರಕಾರ ಆಗಬೇಕು, ಪ್ರಶ್ನೆ ಬೇರೆ. ನೀವು ಯಾರು ಹೇಳಕ್ಕೆ ಅದನ್ನು? Who are you? Yes,
ಇನ್ನು ಆ ಮುಸ್ಲಿಂ ಮತಬೋಧಕನನ್ನ ಗುಜರಾತ್ನ ATS ಕಾರ್ಯಾಚರಣೆ ನಡೆಸಿ ಮುಂಬೈನಲ್ಲಿ ಬಂಧನಕ್ಕೆ ಒಳಪಡಿಸಿದೆ. ಮುಂಬೈ ಠಾಣೆ ಮುಂಭಾಗ ಆತನ ಬೆಂಬಲಿಗರು ಪ್ರತಿಭಟನೆ ಮಾಡಿದ್ದಾರೆ.
ನಾಲಿಗೆ ಇದೆ ಅಂತ ಒಬ್ಬರು ಒಂದು ಪದ ಬಳಸೋದಾದರೆ ಇನ್ನೊಬ್ಬರು ಬಳಸ್ಬೋದಲ್ಲ ಅದೇ ಪದನ, ಸುಲಭ ಅಲ್ಲ.
ಸುಲಭ ಅಲ್ಲ. ಹೌದು.
ಹಾಂ, ಟ್ರೈ ಮಾಡ್ತಾ ಇರಿ. ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ರೆ ಏನಾಗಬೇಕು? ಮೇ ತಿಂಗಳಲ್ಲಿ ಅದಾಗತ್ತೆ. ಇನ್ವೈಟ್ ಮಾಡ್ತಿದ್ದೀರಿ ಅಷ್ಟೇ, ಮಾಡ್ತಾರೆ ಕೆಲವು ಸರಿ, ಕೆಲವರು ಬೇಕು ಅಂತ ಪ್ರಚೋದನೆ ಅದು.